ನೋಡೋಣ ಹಂಗೆ ನಗರ ವಲಯದಾಗ ಇನ್ನೂ ಮಗು ಹೊಟ್ಟೆ ಒಳಗೆ ಇರ್ತದ, ಹೋಗಿ ಅಡ್ಮಿಷನ್ ಮಾಡಿ ಅಲ್ಲೇ ಕಾಯ್ತಾರೆ ಅವರು. ಸ್ಕೂಲ್ ಮುಂದೆ ಇರ್ತಾರೆ. ನಮ್ಮ ಮಗುವಿಗೆ ಹೆಸರು ಹಚ್ಕೋತಾರೋ ಇಲ್ಲ ಮುಂದೆ ಅಂತೇಳಿ ಇನ್ನೂ ಮಗು ಹುಟ್ಟಿರುದಿಲ್ಲ. ಆದ್ರೆ ನಮ್ಮ ಗ್ರಾಮೀಣದಾಗ ಹೆಂಗದಂದ್ರೆ ಹುಡುಗರಿಗೆ ದೂರ ನಿಂತಿಸ್ರು ಒಳಗೆ ಹಾಕಿಸ್ರು ಹೋಗಿಬಿಡ್ತಾರೆ. ಅದಕ್ಕೆ ಕಾರಣ ಕೆಲವೊಂದು ಇರ್ತಾವೆ. ಇರಲಿ. ಈಗ ಪ್ರತಿ ಶನಿವಾರ ನಾವು ಪಾಲಕರ ಸಭೆ ಎದಕ್ಕೆ ಕರಿಬೇಕಂದ್ರೆ, ನಿಮ್ಮ ಮಕ್ಕಳು ಪ್ರತಿ ತಿಂಗಳ ಅಂದ್ರೆ ಶನಿವಾರ, ಪ್ರತಿ ತಿಂಗಳ ನಾಲ್ಕನೇ ಶನಿವಾರ ನಿಮ್ಮ ಮಕ್ಕಳು ಸರಿಯಾಗಿ ಶಾಲೆಗೆ ಬರ್ತಾರೋ ಇಲ್ಲ, ನಂಬರ್ 1. ಗೈರು ಉಳಿತಾರೇನೋ ಅಂದ್ರೆ ಆಬ್ಸೆಂಟ್ ಉಳಿತಾರೇನೋ, ಗೈರು ಉಳಿದ್ರೆ ಯಾಕೆ ಗೈರು ಉಳಿತಾರೆ, ಯಾಕೆ ಗೈರು ಹಾಜರಾಗ್ತಾರೆ. ಆಮೇಲೆ ಮಗು ಶಾಲೆಗೆ ಬಂದ ಬಳಿಕ ಮಗುಗೆ ನಿಮ್ಗೆ ನಮ್ಮ ಶಿಕ್ಷಕರಿಗೆ ನಿಮ್ಗೆ ಸಂಪರ್ಕ ಆಗ್ತದೆ. ಮಗು ಮನೆಯೊಳಗೆ ಶಾಲೆ ಒಳಗೆ ಸರಿಯಾಗಿ ಓದ್ತದ ಇಲ್ಲೋ, ಶಾಲೆ ಒಳಗೆ ಅಧ್ಯಯನ ಎಷ್ಟು ಮಾಡ್ತಾನೆ ಅನ್ನೋದು ನಾವು ನಿಮ್ಗೆ ಹೇಳ್ತೀವಿ. ಮನೆಯೊಳಗೆ ಕೂತು ಮಗು ಮನೆಯೊಳಗೆ ದಿವಸ ಅಭ್ಯಾಸ ಮಾಡ್ತಾನೆ ರೀ ನಮ್ಮ ಮಗ, ಇಲ್ಲ ಬರೀ ತಿರುಗಾಡ್ತಾನೆ ರೀ ನಮ್ಮ ಮಗ, ನಾವು ಹೇಳೋದು ಕೇಳಲ್ಲ ರೀ ನಮ್ಮ ಮಗ, ಇಲ್ಲ ಸರ್ ನಮ್ಮ ಮಗ ಭಾಳ ಚೆನ್ನಾಗಿ ಓದ್ತಾನ ನಮ್ಮ ಮಗ, ಇವೆಲ್ಲ ನಮ್ಗೆ ಗೊತ್ತಾಗ್ತದೆ. ಅದಕ್ಕಾಗಿ ನಿಮ್ಗೆ ನಾವು ನಮ್ಮ ಹತ್ತಿರ ಒಂದು ದಿವ್ಸಕ್ಕೆ ಒಂದು 8ರಿಂದ 9 ತಾಸು ಮಗು ಇರ್ತದೆ. ಆದ್ರೆ ನಿಮ್ಮ ಹತ್ತಿರ ಇನ್ನು ಉಳ್ಕಿದ ಸಮಯ ಅಂದ್ರೆ ಒಂದು 10, 12, 15 ತಾಸು ನಿಮ್ಮ ಹತ್ತಿರ ಇರ್ತದೆ. ಅದಕ್ಕೆ ನಮ್ಗೆ ಹೆಚ್ಚು ನಿಮಗೂ ಗೊತ್ತಾಗ್ತದೆ. ಆ ಉದ್ದೇಶದಿಂದ ನೀವು ನಾವು ಏನು ಹೇಳೋ ಉದ್ದೇಶದಿಂದ ನಿಮ್ಗೆ ಹೇಗೆ ಕರ್ಸೋದಪ್ಪ, ನಿಮ್ಮ ಮಕ್ಕಳು ಓದ್ತಾರೋ ಇಲ್ಲೋ, ಏನಾದರೂ ಸಮಸ್ಯೆ ಅದ, ಅದಕ್ಕೆ ನೀವು ಪದೇ ಪದೇ. ಅದಾದಮೇಲೆ ನಮ್ಮ ಮುಖ್ಯ ಶಿಕ್ಷಕರಿಗೆ ಮತ್ತು ಇನ್ನಿತರ ಶಿಕ್ಷಕರಿಗೆ ಸಂಪರ್ಕ ಆಗಿ ನಿಮ್ಮ ಸಮಸ್ಯೆಗಳನ್ನು, ಮಗುವಿನ ಸಮಸ್ಯೆಗಳು ನೀವು ಹೇಳಬೇಕು. ಆಮೇಲೆ ಮಗು ಹೆಂಗೆ ಓದ್ತದೆ, ಶಾಲೆ ಒಳಗೆ ಹೆಂಗೆ ವರ್ತನೆ ಮಾಡ್ತಾನೆ ಅನ್ನೋದು ಇವ್ರು ಹೇಳ್ತಾರೆ.